ಒಂದು ದೇಶ ಒಂದು ಚುನಾವಣೆ ಬಿಲ್ಗೆ ಕೌಂಟ್ ಡೌನ್. ಹನ್ನೆರಡು ಗಂಟೆಗೆ ಲೋಕಸಭೆಯಲ್ಲಿ ಅರ್ಜುನ್ ರಾಮ್ ಮೇಘವಾಲ್ ಮಂಡನೆ. ಎಲ್ಲ ಸಂಸದರು ಹಾಜರಿರುವಂತೆ ವಿಪ್ ಜಾರಿ. ಅಧಿವೇಶನಗಳ ಇತಿಹಾಸದಲ್ಲಿ ದಾಖಲೆ ಬರೆದ ಸದನ. ತಡರಾತ್ರಿ ಒಂದು ಗಂಟೆವರೆಗೂ ನಡೆದ ಸದನ. ಮಂಗಳೂರು ಸೇರಿ ಹಲವು ಭಾಗಗಳ ಬಗ್ಗೆ ಚರ್ಚೆ. ದಚ್ಚು ಗರ್ಲ್ ಫ್ರೆಂಡ್ ರಿಲೀಸ್ಗೆ ಕೌಂಟ್ ಡೌನ್. ಒಂಬತ್ತು ಗಂಟೆಗೆ ಪರಪ್ಪನ ಅಗ್ರಹಾರ ಜೈಲಿನಿಂದ ಪವಿತ್ರ ಗೌಡ ಬಿಡುಗಡೆ. ಅತ್ತ ಗುರುವಾರ ಆಸ್ಪತ್ರೆಯಿಂದ ಡಿ ಬಾಸ್ ಡಿಸ್ಚಾರ್ಜ್ ಸಾಧ್ಯತೆ. ಶುಂಠಿ ದರ ಕುಸಿತ, ಕಂಗಾಲಾದ ಅನ್ನದಾತ. ಆರು ಸಾವಿರ ಇದ್ದ ಬೆಲೆ ಏಕಾಏಕಿ ಒಂದು ಸಾವಿರದ ಐನೂರಕ್ಕೆ ಇಳಿಕೆ. ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ಮಂಡ್ಯ ರೈತರ ಆಗ್ರಹ. ಮೂರನೇ ಟೆಸ್ಟ್ಗೆ ಮಳೆರಾಯನ ಕಾಟ. ಭಾರತದ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ ಮತ್ತೆ ಕಳಪೆ. ಆಸ್ಟ್ರೇಲಿಯಾ ತಂಡ ಮುನ್ನೂರ ತೊಂಬತ್ನಾಲ್ಕು ರನ್ಗಳ ಮುನ್ನಡೆ.